ಮೂಲತಃ ಇದು ನಾಗದೇವರ ಗುಹೆ ಅಂತೆ. ಗುಹಾ ವಾಸಾಯ ನಮಃ ಅಂತ ಹೇಳಿ ಹೇಳ್ತಾರೆ. ನಾಗದೇವರು ಗುಹೆಯಲ್ಲಿ ವಾಸವಾಗುವುದಂತೆ. ಹಾಗೆ ಇದು ಮೂಲತಃ ಗುಹೆ ನಾಗದೇವರದ್ದು. ಅಲ್ಲಿ ಶಿವನು ಬಂದು ನೆಲೆಯಾಗಿದ್ದು. ಇಲ್ಲಿ ಮೂಲ ದೇವರು ನಾಗದೇವರಂತೆ, ಅದಕ್ಕೆ ಮೂಲ ನಾಗ ಅಂತ ಹೇಳಿ ಹೇಳುದು ಇಲ್ಲಿಗೆ.
ಹಾ, ಮೂಲನಾಗ.
ಹಾ, ಮೂಲ ನಾಗ ಅದು ಮೂಲತಃ ನಾಗದೇವರದ್ದೇ ಗುಹೆ, ಅಲ್ಲಿ ಈಶ್ವರ ಬಂದು ನೆಲೆಯಾಗಿದ್ದು. ಹಾಗೆ ಇಲ್ಲಿ ಒಂದು ಅಮ್ಮನವರು ತೋರ್ತದೆ, ದುರ್ಗ ವನದುರ್ಗೆ ಅಂತೇಳಿ. ಇದು ತುಂಬಾ ಕಾಲದಿಂದ ಹೀಗೆ ಇತ್ತು ವನದುರ್ಗೆ ಅಂತ, ಇಲ್ಲಿ ಹೊರಭಾಗದಲ್ಲಿ ಇತ್ತು. ಮತ್ತೆ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದು ಒಳಗಡೆ ನಿತ್ಯ ಪೂಜೆಗಾಗಿ. ಅದನ್ನು ನಂಬುದವರು ಬೇರೆಯವರು ಇದ್ದಾರೆ, ಅದನ್ನು ನಂಬಿಕೊಂಡು ಸಂಬಂಧಪಟ್ಟ ನಂಬಿದವರು ಇಲ್ಲಿ ಆರಾಧನೆ ಮಾಡುವ ಹಿಂದೆ ಯಾವುದೋ ಕಾಲದಲ್ಲಿ ಇಲ್ಲಿ ವಾಸ್ತವ್ಯ ಇದ್ದಿದ್ರು, ಅವರು ಆರಾಧನೆ ಕಾಲದಲ್ಲಿ ಸ್ಥಾಪಿತವಾಗಿದ್ದೇ ಏನೋ.
ಹಾ, ಇದಕ್ಕೆ ಸಂಬಂಧಪಟ್ಟವರು.
ಅದಕ್ಕೆ ನವರಾತ್ರಿ ಪೂಜೆ ವಿಶೇಷ ಎಲ್ಲ ಉಂಟು, ಅದು ಮಾಡಿ ಹೋಗ್ತಾರೆ ನವರಾತ್ರಿ ಬಂದು.
ಇಲ್ಲಿ ಗುಡಿ ಇದಿಲ್ಲ, ಗುಡಿಗೋಪುರ ಹಾಗೆ ಮೂರ್ತಿ ಪೂಜೆ ಇಲ್ಲ, ಕಲ್ಲಿನ ಪೂಜೆ.
ಏ ಅದು ಹೀಗೆ.
ಹಾ, ವನದುರ್ಗೆ.
ಹಾ, ವನದುರ್ಗ ಅಂತ ಮುಂಚಿನಿಂದ ಬರ್ತಾ ಇದ್ರು. ಮತ್ತೆ ಈಗ ಒಂದು ಆರೇಳು ವರ್ಷದ ಪ್ರತಿಷ್ಠಾಪನೆ ಆಯ್ತು. ಮತ್ತೆ ನವರಾತ್ರಿ ವಿಶೇಷ ಎಲ್ಲ ಮಾಡ್ತಾ ಇದ್ದಾರೆ. ಅವರು ಹೆಬ್ರಿ ಆ ಕಡೆ ಎಲ್ಲ ಇದ್ದಾರೆ. ಅವರೊಂದು ಒಂದು ನೂರಿನ್ನೂರು ಮನೆಯವರು ಇದ್ದಾರೆ. ಮತ್ತೆ ಇಲ್ಲಿ ಮುಖ್ಯ ಪ್ರಾಣ ದೇವರು ಉಂಟು. ಅದು ಮೂಲತಃ ಅದು ಗುಹೆಯ ಒಳಗಡೆ ನೀರಲ್ಲಿ ಇತ್ತು ಅದು. ಮತ್ತೆ ಈಗ ಒಂದು ಮೂರು ವರ್ಷದಿಂದ ಇಲ್ಲಿ ತಂದು ಪ್ರತಿಷ್ಠಾಪನೆ ಮಾಡ್ತು ನಾವು. ಅದು ಎರಡೂ ದೇವರನ್ನ ಅವರು ಬೇರೆ ಶೃಂಗೇರಿ ಕಡೆಯಲ್ಲೆಲ್ಲ ಹೋಗಿ ಯಾರ ಹತ್ರ ಅಷ್ಟಮಂಗಲ ಇಟ್ಟು ಕೇಳಿದಾಗ ಹೇಳಿದಂತೆ, ಒಂದು ಗುಹೆ ಉಂಟು, ಈಶ್ವರನ ಈಶ್ವರ ನೆಲೆಯಾಗಿದೆ. ಈಶ್ವರನ ಬುಡದಲ್ಲಿ ಅಮ್ಮನವರು ಮತ್ತೆ ಮುಖ್ಯ ಪ್ರಾಣ ದೇವರು ಇದ್ದಾರೆ, ನೀವು ಹೋಗಿ ನೋಡಿ ಸಿಗ್ತದೆ ಅಂತ ಹೇಳಿ ಅವರು ಇಡೀ ಕುಂದಾಪುರ ತಾಲೂಕು ಹುಡುಕಿದ್ದಾರೆ ಈಶ್ವರ ದೇವಸ್ಥಾನದಲ್ಲಿ, ನಿಮ್ಮಲ್ಲಿ ಮುಖ್ಯ ಪ್ರಾಣ ಉಂಟಾ ಶಿವನ ಬುಡದಲ್ಲಿ? ಎಲ್ಲೂ ಇಲ್ಲ. ಕೊನೆಗೆ ಇಲ್ಲಿ ಬಂದು ಕೇಳಿದಾಗ ಇಲ್ಲಿ ಯಾರೋ ಇಲ್ಲ ಅಂದ್ರಂತೆ. ಮತ್ತೆ ಬೇರೆ ಕಡೆ ಹೋಗಿ ಕೇಳಿದಾಗ ಇಲ್ಲ ಉಂಟು, ಹೋಗಿ ನೋಡಿದ್ರಂತೆ. ಮತ್ತೆ ಪುನಃ ಬಂದಾಗ ತೋರಿಸಿದೆ. ಮತ್ತೆ ಕೇಳಿದಾಗ ಫಸ್ಟ್ ಬಂದಾಗ ಏನಾದ್ರೂ ಕೇಳಿರ್ಲಿಲ್ಲ, ಎರಡನೇ ಬಂದಾಗ ಕೇಳಿದ್ರು, ಮತ್ತೆ ತೋರಿಸಿದೆ. ಮುಖ್ಯ ಪ್ರಾಣ ದೇವರು ಅಮ್ಮನವರು ಇರೋದ್ನೆಲ್ಲ ತೋರಿಸಿದೆ. ಮತ್ತೆ ಅದನ್ನು ನಮ್ದವರು ಬೈಂದೂರು ಕಡೆ ಇದ್ದಾರೆ, ಮುಖ್ಯ ಪ್ರಾಣ ದೇವರು ನಮ್ದವರು ಐನೂರು ಮನೆಯವರು ಇದ್ದಾರೆ
ಈ ಮುಖ್ಯ ಪ್ರಾಣ ದೇವರನ್ನ ನಂಬಿದವರು
ನಂಬಿದವರು. ಅವರಿಗೆ ಸಿಗ್ಲಿಲ್ಲ, ಅವರು ಕುಲದೇವರು ಎಲ್ಲೂ ಉಂಟು ಸಿಗ್ಲಿಲ್ಲ. ಮತ್ತೆ ಹುಡುಕಿ ಹುಡುಕಿ ಇಲ್ಲಿ ಬಂದು ನೋಡಿದಾಗ ಸಿಕ್ತು. ಅವ್ರು ಹೇಳಿದಾಗೆ ಈಶ್ವರನ ಬುಡದಲ್ಲೇ ಉಂಟು, ಆ ದಿನ ಹಳದಿ ಹೂವು ಹಾಕಿದ್ದೆ. ಅವ್ರು ಹೇಳಿದ್ರೆ ಹಳದಿ ಹೂವು ಹಾಕಿ ಉಂಟು, ಹೋಗಿ ನೋಡಿ ಅಂತೇಳಿ. ಇಲ್ಲಿ ಬಂದ ದಿನ ನಾನು ಶಾವಂತಿಗೆ ಹೂವು ಹಾಕಿ ಪೂಜೆ ಮಾಡ್ತಾ ಇದ್ದೆ, ಬಂದು ನೋಡಿದ್ರು. ಮತ್ತೆ ತಗೊಂಡು ಹೋಗೋದಾದ್ರೆ ತಗೊಂಡೋಗಿ ಅಂದೆ, ಬೇಡ ಅಂದ್ರೆ ಮತ್ತೆ ಇಲ್ಲೇ ಪ್ರತಿಷ್ಠೆ ಮಾಡ್ತಾರೆ.
ಏನಾದ್ರು ಬರ್ತಾರ ಅವರು?
ಬರ್ತಾರೆ ಬರ್ತಾರೆ ಅವರು ಒಂದೊಂದು ಬಸ್ ಮಾಡ್ಕೊಂಡು ವರ್ಷಕ್ಕೊಂದು ಎರಡು ಬಾರಿ ಬರ್ತಾರೆ, ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಮತ್ತೆ ಅಲ್ಲಿ ವೀರಭದ್ರ ದೇವರು ಉಂಟು ನೋಡಿ, ಅದು ಇಲ್ಲಿ ವಿಶೇಷ. ಎಲ್ಲಿ ಈಶ್ವರ ದೇವಸ್ಥಾನದಲ್ಲಿ ವೀರಭದ್ರ ದೇವರು ಇರುವುದಿಲ್ಲ, ಅಮ್ಮನವರ ದೇವಸ್ಥಾನದಲ್ಲಿ ವೀರಭದ್ರ ದೇವರು ಇರುವುದು ಕಾವಲಿಗಾಗಿ.
ಹಾ ಹಾ
ಇಲ್ಲಿ ಈಶ್ವರ ದೇವಸ್ಥಾನದಲ್ಲಿ ವೀರಭದ್ರ ದೇವರು ಇರುವುದು, ಅದು ವಿಶೇಷ. ಯಾಕಂದ್ರೆ ಇಲ್ಲಿ ಈಶ್ವರ ದೇವಸ್ಥಾನದಲ್ಲಿ ಈ ಕ್ಷೇತ್ರ ಪಾಲನಾ ಸ್ಥಾನದಲ್ಲಿ ವೀರಭದ್ರ ದೇವರು ಇರುವುದು. ಕ್ಷೇತ್ರ ಪಾಲನಾ ಸ್ಥಾನವನ್ನ ಈ ವೀರಭದ್ರ ದೇವರು ವಹಿಸಿಕೊಂಡಿದೆ, ಹಾಗಾಗಿ ಇಲ್ಲಿ ವೀರಭದ್ರ ಇರುವುದು, ವೀರಭದ್ರ ಇರುವುದು.
ಅಮ್ಮನವರ ದೇವಸ್ಥಾನದಲ್ಲಿ ಹೆಚ್ಚು ವೀರಭದ್ರ
ಈಶ್ವರ ದೇವಸ್ಥಾನದಲ್ಲಿ ವೀರಭದ್ರ ಇರುವುದಿಲ್ಲ, ಬಟ್ ಇಲ್ಲಿ ಇದ್ದಾರೆ, ಅದು ಕ್ಷೇತ್ರಪಾಲನ ಸ್ಥಾನದಲ್ಲಿ ಇರುವುದು. ಕ್ಷೇತ್ರಪಾಲ ದೇವರು ಬೇರೆ ಇದ್ದಾರೆ, ಬಟ್ ಅದೇ ಸ್ಥಾನದಲ್ಲಿ ಇಲ್ಲಿನ ಕ್ಷೇತ್ರ ರಕ್ಷಣೆಗಾಗಿ ವೀರಭದ್ರ ದೇವರು ಇರುವುದು.
ಅಂದ್ರೆ ಅಲ್ಲಿ ನಾಗನ ಬುಡದಲ್ಲಿ ಈಚೆ ಕಲ್ಲು ನಂಬಿದಾರಲ್ಲ ಅದು ಅದು ಕ್ಷೇತ್ರಪಾಲನ.
ಅಲ್ಲಿ ಹಾಗೆ ಹಾಗೆ ಅದು ನಾನು ಮಾಡಿದ್ದು ಎರಡನೇ ಕ್ಷೇತ್ರಪಾಲ ಬೇಕು ಅಂತೇಳಿ, ಕ್ಷೇತ್ರಪಾಲನೇ ಬೇಕು ಅಂತೇಳಿ. ಯಾರು ನಿಜವಾಗಿ ಇಲ್ಲಿ ಕ್ಷೇತ್ರಪಾಲನ ಸ್ಥಾನದಲ್ಲಿರೋ ವೀರಭದ್ರ ದೇವರು. ಅದು ಈ ಕಡೆ ಈಶ್ವರನಿಗೆ ಮುಖ ಮಾಡಿ ಇರ್ಲಿಕ್ಕೆ ಹೋಗಿ ಸ್ವಲ್ಪ ಶಾಂತವಾಗಿದ್ದಾರಂತೆ. ಎಲ್ಲರೂ ಸ್ವಲ್ಪ ಆಚೆ ಈಚೆ ಮಾಡಿದ್ರೆ ಊರೇ ಸುಟ್ಟೋಗ್ತದೆ, ಅಷ್ಟು ಕೋಪದಲ್ಲಿ ಇರುವಂತೆ ಇಲ್ಲಿ ವೀರಭದ್ರ.
ಹಾ, ವೀರಭದ್ರ.
ಈಶ್ವರನಿಗೆ ಮುಖ ಆಗಿರೋದ್ರಿಂದ ಸ್ವಲ್ಪ ಶಾಂತವಾಗಿದ್ದಾರಂತೆ. ಇಲ್ಲಿ ಎಲ್ಲ ಹರಕೆ ಸೇವೆ ಎಲ್ಲ ನಡೆಯುವುದು ಇಲ್ಲಿಗೆ. ವೀರಭದ್ರನಿಗೆ ಬಂದು ಕಾಯಿ ಹಾಕುದು, ಉಪ್ಪು ಒಪ್ಸುದು, ತುಪ್ಪ ಒಪ್ಸುದು, ಹಾಲು ಒಪ್ಸುದು ಎಲ್ಲ ವಿಶೇಷ ಇಲ್ಲಿ ವೀರಭದ್ರ ದೇವರು. ಹೇಳಿದ ಕೂಡಲೇ ಆಗಿ ಬಿಡುದು ಆ ಕೆಲಸ, ಹುಯಿಲು ಮತ್ತೊಂದೆಲ್ಲ.
ಹೌದಾ?
ಅದಕ್ಕೆ ನಾವು ಆ ಇದನ್ನೆಲ್ಲ ಇಲ್ಲಿ ಹುಯಿಲು ತಗೊಳ್ಳೋದೆಲ್ಲ ಸ್ಟಾಪ್ ಮಾಡಿದ್ದೇವೆ ಈಗ.
ಮುಂಚೆ ಅವ್ರು ಕೊಡ್ತಾ ಇದ್ರಾ?
ನೀವು ಕೊಡ್ತಾ ಇದ್ರು, ನಾನು ಬಂದ್ಮೇಲೆ ಸ್ವಲ್ಪ ಟೈಮ್ ಇದ್ದಿತ್ತು, ಮತ್ತೆ ನಾನು ಇಲ್ಲಿ ಯಾರು ಹುಯಿಲು ಕೊಡ್ಲಿಕ್ಕಿಲ್ಲ ಅಂದ್ರೆ ಸ್ಟಾಪ್ ಮಾಡಿದ್ವಿ. ಅದೆಲ್ಲ ಮತ್ತೆ ಹಾಗೆ ಹಾಗೆ ಹೋಗುದು,
ಅಂದ್ರೆ ತುಂಬಾ ಎಲ್ಲ ಘಟನೆಗಳೆಲ್ಲ ನಡೆದಿದೆ.
ಜಗಳ ವ್ಯಾಜ್ಯಗಳ ಆಗ್ತದೆ. ಮತ್ತೆ ಇಲ್ಲಿ ಪಂಚಾಯತಿ ಮಾಡ್ಲಿಕ್ಕೆ ಬರ್ತಾರೆ ತೀರ್ಮಾನಕ್ಕೆ. ಈಗ ಅದನ್ನೆಲ್ಲ ಸ್ಟಾಪ್ ಮಾಡಿದ್ದು.
ಅದೇ ಒಂದು ಕೆಲಸ ಆಗ್ಬಿಡುತ್ತೆ.
ಇಲ್ಲಿ ಪಂಚಾಯತಿಗೆ ಮಾಡೋದು ಬೇಡ, ಇಲ್ಲಿ ಹುಯಿಲು ಕೊಡೋದು ಬೇಡ, ಸುಮ್ಮನೆ ಅವರು ಸಣ್ಣ ಸಣ್ಣ ವಿಷಯಕ್ಕೆ ಬಂದು ಹುಯಿಲು ಕೊಟ್ಟು ಹೋಗ್ತಾರೆ, ಮತ್ತೆ ಅವ್ರ ಮನೆ ಹಾಳಾಗುದು, ರಗಳೆ ಬೇಡ ಅಂತೇಳಿ. ಇಲ್ಲಿ ಹುಲಿ ದೇವರು ಮತ್ತೆ ವ್ಯಾಘ್ರ ಇರುವುದು. ಇದು ಇಲ್ಲಿನ ಈ ಮರಾಠಿ ಜನಾಂಗದವರು ಆರಾಧನೆ ಮಾಡ್ಕೊಂಡು ಬಂದಿದ್ದರು.
ಮರಾಠಿ ಜನಾಂಗ, ನಾವು ಮರಾಠಿ ಜನಾಂಗದವರು.
ಮರಾಠಿಯವರು ಅವರು ಇಲ್ಲಿ ಒಂದು ಇನ್ನೂರೈವತ್ತು ವರ್ಷದಿಂದ ಈ ಊರಲ್ಲಿ ಅವರೇ ಇದ್ದಿದ್ದು.
ಹಾ,
ಆವಾಗ ಅವರು ಆರಾಧನೆ ಮಾಡ್ಕೊಂಡು ಬಂದಂಥ ದೇವರು. ಅವರೀಗ ಇಲ್ಲಿ ವಾಟೆ ಬೆತ್ಲೆ ಅಂತೇಳಿ ಅವರಲ್ಲಿ ಕೆಳಗಡೆ ಇದ್ದಾರೆ. ಅವರೊಂದು ಒಂದು ಐವತ್ತು ಮನೆಯವರು ಇದ್ದಾರೆ. ಅವರೇ ಅವ್ರದ್ದೇ ಒಬ್ಬರು ದರ್ಶನದ ಪಾತ್ರ ಇದ್ದಾರೆ. ಇಲ್ಲಿ ಬಂದು ದರ್ಶನ ಎಲ್ಲ ಆಗ್ತದೆ, ಗೆಂಡ ಸೇವೆ ಆಗ್ತದೆ.
ಇದಕ್ಕೆ
ಇದಕ್ಕೆ ಎಳ್ಳ ಮಾಸ ದಿನ ಗೆಂಡ ಆಗ್ತದೆ, ಪೂಜೆ ಎಲ್ಲ ನಡೀತದೆ, ಹರಕೆ ಎಲ್ಲ ನಡೀತದೆ. ಅವ್ರದ್ದು ದರ್ಶನ ಎಲ್ಲ ಉಂಟು ಆ ದಿನ. ಮೊದಲು ತಿಂಗಳು ತಿಂಗಳು ದರ್ಶನ ಇಟ್ಕೊಂಡಿದ್ರು, ಈಗೆಲ್ಲ ಜನ ಯಾರು ಬರುದಿಲ್ಲ ಅಂತೇಳಿ ಈಗ ದರ್ಶನ ವರ್ಷಕ್ಕೆ ಒಂದೆರಡು ಬಾರಿ ಮಾಡೋದು. ನಮ್ಮದವರಿದೆ. ಹೀಗೆ ಬೇ ಇಲ್ಲಿದ್ದ ಎಲ್ಲ ಉಪದೇವತೆಗಳಿಗೂ ಬೇರೆ ಬೇರೆ ಜನಾಂಗದವರು ಪೂಜೆ ಮಾಡ್ಕೊಂಡು ಬಂದಿದ್ರು. ಹಾಗಾಗಿ
ಅಂದ್ರೆ ಹಂಗ ಮೂಲತಃ ಈ ದೇವರುಗಳು ಯಾವುದು ಇಲ್ಲಿದಲ್ಲ.
ಇದು ಹೊರಗಡೆ ಇರೋದು ಯಾವುದು ಇಲ್ಲಿಂದಲ್ಲ, ನಾಗದೇವರು ಬಿಟ್ರೆ ಎಲ್ಲ ಬೇರೆ ಬೇರೆ ಜನಾಂಗದವರು ಇಲ್ಲಿ ವಾಸ್ತವ್ಯ ಇದ್ರು.
ಹಾ ಹಾ,
ಅವರು ದೇವರನ್ನ ಇಲ್ಲಿ ಸ್ಥಾಪನೆ ಮಾಡ್ಕೊಂಡು ಆರಾಧನೆ ಮಾಡ್ಕೊಂಡು ಬಂದ್ರು. ಈಗ ಎಲ್ಲದು ದೇವಸ್ಥಾನ ಸರೌಂಡ್ ಒಳಗೆ ಬಂತು, ಎಲ್ಲದನ್ನು ಒಟ್ಟಿಗೆ ನಾವು ಪೂಜೆ ಮಾಡ್ಕೊಂಡು ಹೋಗುದು. ಅವ್ರವ್ರ ಕಡೆಯವರೆಲ್ಲ ಬರ್ತಾರೆ, ನಂಬ್ಕೊಂಡಿದ್ದವರೆಲ್ಲ ಇದ್ದಾರೆ ಈಗ.
ಧನ್ಯವಾದಗಳು ಭಟ್ರೆ. ಸ್ನೇಹಿತರೆ, ಬಲು ವಿಶಿಷ್ಟತೆಯಿಂದ ಕೂಡಿದಂತ ಇದೊಂದು ದೇವಸ್ಥಾನ. ಸೊ ನೀವಿಲ್ಲಿ ಮಳೆಗಾಲದ ಟೈಮಲ್ಲಿ ಬಂದ್ರೆ ಒಳ್ಳೆ ರೀತಿಯ ಅನುಭವವನ್ನ ಪಡೆಯಬಹುದು. ಸೊ ನಾವಿಲ್ಲಿ ನೋಡ್ತಾ ಇದ್ದೇವೆ, ಇದು ಶಿವಂ, ಹಾಗೆ ಇದು ತೇಜಸ್, ಹಾಗೆ ಇದು ಮಜುತಂದ್ರಂ ಬೂಮ್ರಾ ಅಂತ ಕರಿತೇವೆ. ಸೊ ಇದು ನಮ್ಮ ಸಂಚಾರಿ ಸೃಜನ್. ನಿಮ್ದಂತ ಹೆಸರು? ವಿಜಯ. ಅವರು ರಾಜು. ಅವ್ರ ಹೆಸರು ಎಲ್ಲ ಎಲ್ಲಿಯವರು? ಸಿದ್ದಾಪುರದವರ?
ನಾವು ಆಂಧ್ರದಿಂದ ಬಂದಿದ್ವಿ ಇಲ್ಲಿಗೆ.
ಆಂಧ್ರದಿಂದ. ಅಂದ್ರೆ ಯಾರು ಹೇಳಿದ್ದು ನಿಮ್ಗೆ ಇಲ್ಲಿಯವರು?
ನಾವಿಲ್ಲಿ ಕೆಲಸ ಮಾಡೋದು.
ಹಾ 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 ಹಾ.
ಅಲ್ಲ, ಎಲ್ಲ ಸಾಮ ರೈನ್ ಕೋಟ್ ಅಲ್ಲಿ ಇಟ್ಟು ಬಂದ್ಯಾರ ಅವ ಪುಣ್ಯಾತ್ಮ.
ತಗ ಬರ್ಬೋದಿತ್ತಲ್ಲ ಮಾರ್ರೆ.
ಇಲ್ವಾ ನೀ ತೋಟ ತಗೊಂಡ್ಯಾ? ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಬಾ.
ಅದು ಮನೆ ಎಂತ ಮನೆಗೆ ಮನೆ ಬೇಡ ಮನೆ.
ನಾವಿವತ್ತು ಮನೆಯಿಂದ ಹೊರಟು ಸಾಧಾರಣ ಒಂದು ನಲವತ್ತೈದು ಕಿಲೋಮೀಟರ್ ಇರ್ಬೋದು ನಮ್ಮ ಮನೆಯಿಂದ ಇಲ್ಲಿಗೆ. ನೀವು ಕುಂದಾಪುರದಿಂದ ಕೂಡ ಬರ್ಬೋದು, ಹಾಗೆ ಬ್ರಹ್ಮಾವರ ಮಾರ್ಗದಿಂದ ಕುಂದಾಪುರ ಬಂದು ಹಾಗೆಯೂ ಕೂಡ ಬರ್ಬೋದು, ಅಥವಾ ಬಾರ್ಕೂರಿಂದ ಕೂಡ ಬರ್ಬೋದು. ಆ ಸೊ ತುಂಬಾ ಆ, ಸುಂದರವಾಗಿರುವಂತಹ ಒಂದು ಪ್ರದೇಶ. ಸೊ ಇಲ್ಲೇ ಹತ್ತಿರದಲ್ಲಿ ನೀವು ಕಾಂತಾರ ಸಿನಿಮಾವನ್ನ ಏನ್ ನೋಡಿದೀರಾ, ಸೊ ಕೆರಾಡಿ ಆ, ಇಲ್ಲೇ ಹತ್ತಿರದಲ್ಲಿ ಎಲ್ಲ ಚಿತ್ರೀಕರಣ ನಡೆದಿರುವಂತದ್ದು. ಸೊ ಅದಕ್ಕೆ ನಾವು ಇವತ್ತು ಈ ಒಂದು ವಿಡಿಯೋ ಮಾಡಬೇಕು, ಇಲ್ಲಿನ ಒಂದು ಪ್ರಕೃತಿ ಸೌಂದರ್ಯವನ್ನ ತೋರಿಸ್ಬೇಕು ಅಥವಾ ಈ ಒಂದು ಆ, ದೇವರ ಕಾರ್ಣಿಕವನ್ನ ಇನ್ನೊಬ್ಬರಿಗೆ ತೋರಿಸ್ಬೇಕು ಎನ್ನುವಂತ ಒಂದು ಉದ್ದೇಶದಿಂದ ಇಲ್ಲಿಗೆ ಬಂದಿತ್ತು. ಸೊ ಜೋರ್ ಮಳೆ ಇದೆ, ನಾನು ವಾಪಸ್ ಹೋಗುವಾಗ ವಿಡಿಯೋ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ, ಆದ್ರೆ ತುಂಬಾ ಮಳೆ ಇರೋದ್ರಿಂದ ಸಾಧ್ಯವಾಗ್ತಾ ಇಲ್ಲ. ಆ, ಹೇಗೋ ಒಳಗೆ ಭಟ್ರೆಲ್ಲ ಚೆನ್ನಾಗಿ ಮಾತಾಡಿದ್ರು. ಆ, ಈ ಒಂದು ದೇವಸ್ಥಾನದ ಕಾರಣಿಕ ಹೇ- ಏನು ಎಂತ ಕತೆ ಅಂತ, ಹೇಗೆ ಈ ಒಂದು ಉದ್ಭವ ಲಿಂಗ ಆಗಿದ್ದು ಅಥವಾ ಈ ದೇವರು ಇಲ್ಲಿ ನೆಲೆಯಾಗ್ಲಿಕ್ಕೆ ಕಾರಣ ಏನೆಂಬುದನ್ನ ವಿ- ಎಲ್ಲ ಹೇಳಿದ್ರು ಅವರು. ಸೊ ಹಾಗಾಗಿ ನಾನು ಇಲ್ಲಿಗೆ ಆ, ಈ ಆ, ಏನು ವಿಡಿಯೋವನ್ನ ಇಲ್ಲೇ ಸ್ಟಾಪ್ ಮಾಡ್ತಾ ಇದ್ದೇನೆ. ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಇನ್ನೂ ಹೆಚ್ಚಿನ ಆ, ಹೀಗೆ ಆ, ಪ್ರೇಕ್ಷಣೀಯ ಸ್ಥಳ ಅಥವಾ ಆ, ವಿಸ್ಮಯಕಾರಿ ಸ್ಥಳವನ್ನ ನಾನು ಇನ್ನು ಮುಂದೆ ತೋರಿಸ್ಲಿಕ್ಕಿದ್ದೇನೆ. ಹಾಗೆ ಆ, ಇನ್ನೂ ಕೂಡ ಗುಹಾಂತರ ದೇವಸ್ಥಾನಗಳು ತುಂಬಾ ಇದೆ ನಮ್ ಕಡೆ, ಸೊ ನಾನು ತೋರಿಸ್ತೇನೆ. ಹಾಗೆ ನನ್ನ ಆ, ಎಂತ ಕಸಿನ್ ನೀನು? ಕಸಿನ್ ಸೃಜನ್ ಇದ್ದಾನೆ, ಇವನು ಕೂಡ ಯೂಟ್ಯೂಬ್ ಚಾನೆಲ್ ನ ಮಾಡಿದ್ದಾನೆ, ಸಂಚಾರಿ ಸೃಜನ್ ಅಂತ. ಸೊ ಇವನ ಡಿಸ್ಕ್ರಿಪ್ಷನ್ ಅನ್ನ ಹಾಕಿರ್ತೇನೆ. ಹಾಗೆ ನನ್ನ ಚಾನೆಲ್ ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರ್ಲಿ ಅಂತ ಹೇಳ್ತಾ ಧನ್ಯವಾದಗಳು, ನಮಸ್ಕಾರ.